ನಮಸ್ತೆ, good morning, very good morning all of you. So ಮೊನ್ನೆನೇ ಒಂದು ವಿಡಿಯೋನ ಮಾಡ್ಬೇಕಾಗಿತ್ತು, ಕಾರಣಾಂತರಗಳಿಂದ ಮಾಡೋಕ್ಕಾಗಿರ್ಲಿಲ್ಲ. ಬೇಗ ಬೇಗ ಜಾಯಿನ್ ಮಾಡಿ ಎಲ್ಲರೂ ಕೂಡ ಲೈವ್ಗೆ. ಎಲ್ಲ ನನ್ನ ಆತ್ಮೀಯ ಸಮಸ್ತ ಬಳಗ ಬಳಗ ಸ್ಪರ್ಧಾ ಬಳಗ ಲೈವ್ ವಿಡಿಯೋ ಸಂಬಂಧಪಟ್ಟಾಗೆ ಜಾಯಿನ್ ಮಾಡಬೇಕು. ಸೊ ಮತ್ತೆ ಈ ಒಂದು ವಿಚಾರಗಳ ಬಗ್ಗೆ ಒಂದಷ್ಟು ಅವಲೋಕನವನ್ನು ಮಾಡುವ. ಮತ್ತೆ ಜಾತಿ ಗಣತಿ ಮಾಡ್ಲಿಕ್ಕೆ ಹೊಂಟಾರ. ಹ್ಮ್ ಸೊ ಈ ಒಂದು ಜಾತಿ ಗಣತಿಯಿಂದ ಏನಾದ್ರು ಸಮಸ್ಯೆ ಆಗ್ತದ? ಹ್ಮ್ ಸೊ ಮತ್ತೆ ರಿಕ್ರೂಟ್ಮೆಂಟ್ ಗಳಿಗೆ ಸಂಬಂಧಪಟ್ಟಾಗ ಏನಾದ್ರು ಹಿಂದೆ ಮುಂದೆ ಆಗುವಂತ ಸಾಧ್ಯತೆ ಇದೆಯಾ? ಇವೆಲ್ಲವನ್ನು ಕೂಡ ಒಂದಷ್ಟು ಚರ್ಚೆ ಮಾಡುವ. ಓಕೆ, ಎಸ್, ಲೈವ್ ಅಲ್ಲಿ ಜಾಯಿನ್ ಆಗಿರ್ತಕ್ಕಂಥವ್ರು ತರಗತಿಯ ಲಿಂಕ್ ಗಳನ್ನ ಶೇರ್ ಮಾಡ್ತಾ ಹೋಗಿ ಸ್ನೇಹಿತರೆ. ಮತ್ತೆ ಹಾಗೆ ಫಸ್ಟ್ ಟೈಮ್ ಜಾಯಿನ್ ಆಗಿರ್ತಕ್ಕಂಥವ್ರು ನಮ್ಮ ಒಂದು TARGET KAS YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಅದೇ ರೀತಿ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಅನ್ನು ಒತ್ತಿ ಆಲ್ ಎನ್ನುವಂತ ನೋಟಿಫಿಕೇಶನ್ ಏನ್ ಬರ್ತದ ಇದನ್ನ ನೀವು ಆಯ್ಕೆ ಮಾಡ್ಕೊಂಡ್ರಪ್ಪ ಅಂದ್ರ ನಮ್ಮ ಒಂದು ತರಗತಿಗೆ ಸಂಬಂಧಪಟ್ಟ ಎಲ್ಲಾ ವಿಚಾರಗಳು ಕೂಡ ನಿಮಗೆ ಅಪ್ಡೇಟ್ಸ್ ಬರ್ತಾ ಹೋಗ್ತವ. ಸೊ ಇವನ್ನ ನಮ್ಮ ತರಗತಿಗಳು ಏನಿದಾವೆ, ಜೊತೆಗೆ ಈ ರೀತಿಯ ಇನ್ಫಾರ್ಮೇಟಿವ್ಸ್ ವಿಡಿಯೋಗಳು ಏನಿದಾವೆ, ಇವುಗಳೆಲ್ಲವನ್ನು ಕೂಡ ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ಸೊ ಇಲ್ಲಿ ವಿಚಾರ ಏನಾಗೈತ್ರಿ ಸರ ಅಂತ ಹೇಳಿ ನಾವು ತೆಗೆದುಕೊಳ್ಳೋದಾದ್ರೆ ಮೊದಲಿಗೆ ಆ ಮರು ಜಾತಿ ಗಣತಿಗೆ ಇಂದು ಸಂಪುಟ ಮುದ್ರೆ. ಸೊ ಅಂದ್ರೆ ಆಕ್ಚುಲಿ ಇದು ಮೊನ್ನೆ ಬಂದಿದ್ದಂತ ವಿಚಾರ. ಸೊ ಹಿಂದಿನ ಅಂದ್ರೆ ಕಳೆದ ಹತ್ತು ವರ್ಷದ ಹಿಂದೆ ಏನ್ ಮಾಡಿದ್ರು, ಈ ಜಾತಿ ಗಣತಿಯನ್ನ ಮಾಡಿದ್ರು, ನಿಮ್ಗೆ ಗೊತ್ತಾಯ್ತದ. ಓಕೆ, ಸೊ ಈ ಜಾತಿ ಗಣತಿ ಎನ್ನುವಂಥದ್ದು ಏನಾಗೈತಪ್ಪ ಅಂದ್ರೆ ಸ್ವಲ್ಪ ಈಗಾಗಲೇ ನಡೆದ ಹತ್ತು ವರ್ಷ ಆಗಿದೆ, ಮತ್ತೆ ಅದೊಂದು ವೈಜ್ಞಾನಿಕವಾಗಿ ನಡೆದಿಲ್ಲ ಒಂದು ಸಮೀಕ್ಷೆ. ಸೊ ಆ ಹಿನ್ನೆಲೆ ಒಳಗ ನಾವೇನ್ ಮಾಡಿವಿ, ಮತ್ತೆ ಜಾತಿ ಗಣತಿಗೆ ಒಂದು ನಿರ್ಧಾರವನ್ನ ಮತ್ತೆ ಕೈ ಹಾಕಿವಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಯಾರ. ಏನ್ ಹೇಳ್ಯಾರ ಮುಖ್ಯಮಂತ್ರಿಗಳು? ತಾತ್ವಿಕವಾಗಿ ಹಾಲಿ ಜಾತಿ ಗಣತಿ ವರದಿ ಸ್ವೀಕರಿಸಲಾಗುವುದು. ಓಕೆ, ತಾತ್ವಿಕವಾಗಿ ಹಾಲಿ ಜನಗಣತಿಯನ್ನ ವರದಿಯನ್ನ ಸ್ವೀಕರಿಸಲಾಗುವಂತದ್ದು. ದತ್ತಾಂಶ ಹತ್ತು ವರ್ಷ ಹಳೇದಾದ ಕಾರಣ ಮರುಗಣತಿಗೆ ನಿರ್ಧಾರಗಳನ್ನ ಕೈಗೊಳ್ಳಲಾಗಿದೆ. ಓಕೆ, ಸೊ ಅದನ್ನ ತೊಂಬತ್ತು ದಿನಗಳ ಒಳಗೆ ನಾವು ಪೂರ್ತಿ ಮಾಡ್ತೀವಿ. ಸೊ ಇದು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂತ ಒಂದು ಮಾತು ಪತ್ರಿಕಾಗೋಷ್ಠಿಯಲ್ಲಿ. ಓಕೆ, ಸೊ ಈಗ ನಮ್ಮಲ್ಲಿ ಮೂಡ್ತಕ್ಕಂತ ಕೆಲವು ಪ್ರಶ್ನೆಗಳು ಏನು ಸರ್? ಈ ಒಂದು ಜಾತಿ ಗಣತಿಯನ್ನ ಮಾಡೋದ್ರಿಂದ ನಮ್ಮ ಒಂದು ನೇಮಕಾತಿ ಪ್ರಕ್ರಿಯೆಗಳು ಏನಿದಾವೆ ಅವುಗಳು ಸ್ಟಾಪ್ ಆಗುವಂತ ಸಾಧ್ಯತೆಗಳಿದ್ದಾವ.
ಓಕೆ, ಸೊ ಮತ್ತೆ ಈ ಒಂದು ಜಾತಿ ಗಣತಿಯಿಂದ ಅದ್ರ ಮೇಲೆ ಆಗ್ತಕ್ಕಂತ ಪರಿಣಾಮ ಏನು? ನಾವಿಲ್ಲಿ ಒಂದು ವಿಚಾರವನ್ನ ಕ್ಲಿಯರ್ ಆಗಿ ತೆಗೆದುಕೊಳ್ಬೇಕು. ಸೊ ಇಲ್ಲಿ ಜಾತಿ ಗಣತಿಯನ್ನ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು? ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲ, ಆಯ್ತಾ? ಸೊ ಮೀಸಲಾತಿಯ ಹಂಚಿಕೆಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲ. ರಾಜ್ಯದಲ್ಲಿ ಯಾವ ಜಾತಿ ಎಷ್ಟು ಜನಸಂಖ್ಯೆಯಲ್ಲಿದೆ, ಸಾರಿ, ಯಾವ ಉದ್ದೇಶ ಇಟ್ಕೊಂಡು ಮಾಡ್ತಾರೋ we don't know, ಮತ್ತೆ ಅದು ನಮಗೆ ಬೇಡದೇ ಇರೋ ವಿಚಾರ. ಬಟ್ ಇದು ನಮ್ಮ ನೇಮಕಾತಿಗಳ ವಿಚಾರದ ಬಗ್ಗೆ ಅಷ್ಟೇ ನಾವು ಮಾತನಾಡುವ. ಓಕೆ, ಸೊ ಈಗ ನಾಗಮೋಹನ್ ದಾಸ್ ಏಕಸದಸ್ಯ ಪೀಠ ಏನಿದೆ, ಆಯೋಗ ಏನಿದೆ, ಅದೇನ್ ಮಾಡ್ತಾ ಇದೆ ಇವಾಗ? ಆ ಪರಿಶಿಷ್ಟ ಜಾತಿ ಅಂದ್ರೆ ಎಸ್ ಸಿ ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನ, ಅಂದ್ರೆ ಈಗ ಈಗ ಆಲ್ರೆಡಿ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಸರ್ಕಾರಿ ನೌಕರರು ಏನಿದ್ದಾರೆ ಅವರಿಗೆ ತಾವು ಏನು ಕೆಲಸವನ್ನು ಮಾಡ್ತಿದ್ದಾರೆ, ಸೊ ಆ ಇಲಾಖೆಗಳಲ್ಲಿ ಅವರಿಗೆ ಪ್ರಮೋಷನ್ ಅನ್ನು ಕೊಡ್ಬೇಕಾದ್ರೆ ಸೊ ಅಲ್ಲಿಯೂ ಕೂಡ ಮೀಸಲಾತಿಯನ್ನ ಪರಿಗಣಿಸ್ಲಿಕ್ಕೋಸ್ಕರ ಏನ್ ಮಾಡ್ತಾರೆ, ಆ ಎಸ್ ಸಿ ಸಮುದಾಯದೊಳಗೆ ಈಗ ಪರಿಶಿಷ್ಟ ಜಾತಿಯೊಳಗ ನೂರ ಒಂದು ಉಪಜಾತಿಗಳು ಬರ್ತಾವ, ಹೌದಾ? ಸೊ ಅದರಲ್ಲಿ ಯಾವ ಜಾತಿ ಎಷ್ಟು ಜನಸಂಖ್ಯೆ ಒಳಗಿದ್ದಾರೆ ಅದರ ಆಧಾರದ ಮೇಲೆ ಅಲ್ಲಿ ಏನ್ ಮಾಡ್ತಾರೆ, ಆ ಇದನ್ನ ಕೊಡ್ತಾ ಹೋಗ್ತಾರೆ, ಮೀನ್ಸ್ ಮೀಸಲಾತಿಯನ್ನ ಹಂಚಿಕೆ ಮಾಡ್ತಾರೆ. ಅದು ಬೇರೆ ವಿಚಾರ. ಆದ್ರೆ ನಾವಿಲ್ಲಿ ತೆಗೆದುಕೊಳ್ಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪಾ ಪ್ರಮುಖವಾಗಿ ಅಂತ ಹೇಳಿ ನಾವು ನೋಡೋದಾದ್ರೆ, ಸರಿ, ಒಂದು ಜಾತಿ ಗಣತಿ ಮಾಡ್ಲಿಕ್ಕೆ ಹೊಂಟಾರಲ್ಲ, ಈಗ ಆಲ್ರೆಡಿ ಕಳೆದ ಎರಡೂವರೆ ಮೂರು ವರ್ಷಗಳಿಂದ ಯಾವುದೇ ನೇಮಕಾತಿನೂ ಕೂಡ ಆಗಿಲ್ಲ, ರಿಕ್ರೂಟ್ಮೆಂಟ್ ಗಳಿಲ್ಲ, ಒಂದು ಕಡೆ ನಮ್ಗ ತಲೆ ಕೆಟ್ಟು ಕುಂತದ. ಸೊ ಮತ್ತೆ ಇವ್ರು ಜಾತಿ ಗಣತಿ ಮಾಡ್ಲಿಕ್ಕೆ ಹೊಂಟ್ಯಾರಂದ್ರ ಮತ್ತೇನಾದ್ರೂ ಅದು ಡಿಲೇ ಆಗ್ತದ, ಮುಂದೆ ಡಿಲೇ ಆಗಿ ಹೋದ್ರೆ ಅದ ರಿಕ್ರೂಟ್ಮೆಂಟ್ ಗಳು ಸ್ಟಾಪ್ ಆಗುವಂತ ಸಾಧ್ಯತೆ ಇರ್ತಾವ. ಒಂದು ವಿಚಾರವನ್ನು ತಿಳ್ಕೊಳ್ಳಿ, ಈ ಜಾತಿ ಗಣತಿಗೂ ಜಾತಿ ಗಣತಿಗೂ ಸರ್ಕಾರಿ ಇಲಾಖೆಗಳಂದ್ರೆ ಸರ್ಕಾರಿ ನೇಮಕಾತಿಗಳ ಪ್ರಕ್ರಿಯೆಗಳಿಗೂ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ. ಏನಿರೋದಿಲ್ಲ, ಸಂಬಂಧ ಇರೋದಿಲ್ಲ. ಓಕೆ, ಸೊ ಅವ್ರು ಹಿಂಗಂತಾರ, ಮತ್ ಜಾತಿ ಗಣತಿ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡಾರ ಇವ್ರಿನ್ನ, ಮತ್ ನೋಟಿಫಿಕೇಶನ್ ಮಾಡೋದ್ ನೋಡೋಣ, ಯಾವ ವರ್ಷ ಮಾಡ್ತಾರೋ ಹಂಗ ಹಿಂಗ, ಯಾವುದೇ ರೀತಿಯ ಗೊಂದಲಕ್ಕೆ ಒಳಗಾಗೋದ್ ಬೇಡ. ಓಕೆ, ಸೊ ಈಗ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾಕ್ರಿ ಸರ ಸರ್ಕಾರ ಅಧಿ ಅಧಿಕೃತವಾಗಿ ಗೆಜೆಟ್ ಅನ್ನು ಹೊರಡಿಸ್ತು, ಆ, ಏನಪ್ಪಾ ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಆಯೋಗ ವರದಿಯನ್ನ ಫೈನಲ್ ಮಾಡೋ ತನಕ ನೀವ್ ಯಾಕೆ ನೂತನ ನೇಮಕಾತಿ ಪ್ರಕ್ರಿಯೆಗಳನ್ನ ಮಾಡಬೇಡಿ ಅಂತ ಹೇಳ್ತು ಅಂದ್ರೆ, ಸೊ ಅಲ್ಲಿ ಅದು ನೇಮಕಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಆಯ್ತಾ? ಸೊ ಅದು ರಿಕ್ರೂಟ್ಮೆಂಟ್, ಅಲ್ಲಿ ಮೀಸಲಾತಿಯನ್ನ ಒಳ ಮೀಸಲಾತಿಯನ್ನ ಹಂಚಿಕೆ ಮಾಡ್ಲಿಕ್ಕೋಸ್ಕರ ಮಾಡ್ಯಾರ. ಅದೇನಾಗ್ತದ, ಅದು ನೇಮಕಾತಿ ಪ್ರಕ್ರಿಯೆಗಳ ಮೇಲೆ ಎಫೆಕ್ಟ್ ಆಗ್ತದ. ಸೊ ಆದ್ರಿಂದ ಯಾವುದೇ ರೀತಿಯ ನೂತನವಾದ ಒಂದು ಅಧಿಸೂಚನೆಯನ್ನ ಹೊರಡಿಸಬೇಡಿ ಅಂತ ಹೇಳಿ ಎಲ್ಲಾ ಆ, ನೇಮಕಾತಿ ಪ್ರಾಧಿಕಾರಗಳಿಗೂ ಸರ್ಕಾರ ಅಧಿಕೃತವಾಗಿ ನೋಟಿಸ್ ಅನ್ನ ಕೊಡ್ತು. ಬಟ್ ಇಲ್ಲಿ ಜಾತಿ ಗಣತಿಗೂ ಮತ್ತೆ ಈಗಾಗಲೇ ಏನು ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿಗೂ ನೇಮಕಗೊಂಡಿರ್ತಕ್ಕಂಥ ನಾಗಮೋಹನ್ ದಾಸ್ ಆಯೋಗ ಏನಿದೆ, ಇದಕ್ಕೆ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ. ಓಕೆ, ಸೊ ಇಲ್ಲಿ ಎಷ್ಟು ರಾಜ್ಯ, ನಮ್ಮ ರಾಜ್ಯದೊಳಗ ಯಾವ ಜಾತಿಯವರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ, ಓಕೆ, ಸೊ ಏನ್ ಹೇಳ್ತಾ ಇದೆ ವಿಚಾರ ಇದು? ಬಹುಚರ್ಚಿತ ಜಾತಿ ಗಣತಿ ವರದಿ ಕುರಿತು ತೀರ್ಮಾನಿಸಲಿಕ್ಕೆ ರಾಜ್ಯ ಸರ್ಕಾರ ಏನ್ ಮಾಡ್ತು, ಗುರುವಾರ ವಿಶೇಷವಾದ ಒಂದು ಸಂಪುಟ ಸಚಿವ ಸಂಪುಟ ಸಭೆಯನ್ನ ಕರೀತು. ಓಕೆ, ಸೊ ಈಗಾಗಲೇ ಹಿಂದಿನ ಹತ್ತು ವರ್ಷದ ಹಿಂದೆ ಆ ಏನೋ ಒಂದು ಸಮೀಕ್ಷೆಯನ್ನ ಮಾಡಿದ್ರು, ಜಾತಿ ಗಣತಿಯನ್ನ ಮಾಡಿದ್ರು. ಸೊ ಆ ಅಂಕಿಅಂಶಗಳ ಬಗ್ಗೆ ಸಾಕಷ್ಟು ವಿರೋಧಗಳು ಬಂತು. ಯಾಕೆ ಅದು ವೈಜ್ಞಾನಿಕವಾಗಿದೆ ಮತ್ತೆ ಇದನ್ನ ಸರಿಯಾಗಿ ನಡೆಸಿಲ್ಲ, ಮತ್ತೊಮ್ಮೆ ಏನ್ ಮಾಡ್ಬೇಕು, ಜಾತಿವಾರು ಏನ್ ಮಾಡ್ಬೇಕಾಗಿ ಬರುತ್ತೆ, ಆ ಏನ್ ಮಾಡ್ಬೇಕು ಅದನ್ನ ಮತ್ತೊಮ್ಮೆ ಅದನ್ನ ಇದ್ ಮಾಡ್ಬೇಕು, ಏನು ಜಾತಿ ಗಣತಿಯನ್ನ ಮಾಡ್ಬೇಕು. ಸೊ ಹೀಗೆಲ್ಲ ತೀರ್ಮಾನಗಳನ್ನ ತೆಗೆದುಕೊಂಡು ಹೋಗ್ತಾರೆ. ಇಲ್ಲಿ ಪ್ರಸ್ತುತ ನ್ಯಾಯಮೂರ್ತಿ ನಾಗ್ ಮೋಹನ್ ದಾಸ್, ವೆರಿ ಇಂಪಾರ್ಟೆಂಟ್ ಇದು, ಪ್ರಸ್ತುತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದಲ್ಲಿ ನಡೆಯುತ್ತಿರುವ ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು ಮಾದರಿಯನ್ನೇ ಅನುಸರಿಸಿ. ಸೊ ಅಂದ್ರೆ ಇಲ್ಲಿ ಇವಾಗ ಯಾವ ರೀತಿ ನಾವು ಈ ಒಂದು ಒಳ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ಪರಿಶಿಷ್ಟ ಜಾತಿಯ ಒಂದು ಜನಗಣತಿಯನ್ನ ಮಾಡ್ತಿದ್ದಾರೆ ಅಂದ್ರೆ ಈಗ ಒಂದು ಆಪ್ ಮೂಲಕ, ಹೌದಲ್ವಾ? ಸೊ ಇಷ್ಟು ಬೇಗ ಇದು ಯಾಕೆ ಕಂಪ್ಲೀಟ್ ಆಗುವತ್ತಾ ಹೋಗ್ತಾ ಇತ್ತಪ್ಪ ಅಂದ್ರ, ಸೊ that's why ಇದೇ ಒಂದು ಪದ್ಧತಿಯನ್ನ ನಾವು ಕೂಡ ಅಳವಡಿಸ್ಕೊಂಡು ತೊಂಬತ್ತು ದಿನಗಳಲ್ಲಿ ಏನ್ ಮಾಡ್ತೀವಿ, ಜಾತಿ ಗಣತಿಯನ್ನ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಏನ್ ಮಾಡ್ತಾ ಇದೆ, ಘೋಷಣೆಯನ್ನ ಮಾಡ್ತಾ ಇದೆ. ಓಕೆ, ಸೊ ಆದ್ರಿಂದ ನಾನು ನಿಮಗೆ ಹೇಳ್ತಕ್ಕಂಥ ವಿಚಾರ ಇಷ್ಟೇ ಸ್ನೇಹಿತರೆ. ಇಲ್ಲಿ ನಿಮಗ ಇದರ ಬಗ್ಗೆ ಒಂದು ಸ್ಪಷ್ಟತೆ ಇರ್ಲಿ. ಇದು ನಿಮಗ ನಮ್ಮ ನೇಮಕಾತಿ ಪ್ರಕ್ರಿಯೆಗಳ ಮೇಲೆ ಆಗ್ಲಿ ಯಾವುದ್ರ ಮೇಲೆ ಆಗ್ಲಿ ಯಾವುದೇ ರೀತಿಯ ಪರಿಣಾಮವನ್ನು ಇದು ಬೀರೋದಿಲ್ಲ ಅಂತ ಹೇಳಿ ನಾವು ಈ ಮೂಲಕ ತಿಳ್ಕೊಳ್ಬಹುದು. ನಿಮ್ಗೆ ಏನಾದ್ರು ಅನುಮಾನ ಇದೆಯಾ? ಕಮೆಂಟ್ಸ್ ಹಾಕ್ಬೋದಾ? ಎನಿ ಡೌಟ್ಸ್ ಡೌಟ್ಸ್ ಬಗ್ಗೆ ಏನಾದ್ರು ಚರ್ಚೆ ಮಾಡ್ಲಿಕ್ಕಿದೆಯಾ ಈ ಒಂದು ಜಾತಿ ಗಣತಿ ಬಗ್ಗೆ ಮತ್ತೆ ಮುಂದೆ ಹಾಕ್ತಕ್ಕಂತ ರಿಕ್ರೂಟ್ಮೆಂಟ್ ಗಳ ಬಗ್ಗೆ, ನೇಮಕಾತಿಗಳ ಬಗ್ಗೆ? ಸೊ ಅನುಮಾನಗಳು ಏನಾದ್ರು ಇದ್ರೆ ಸ್ನೇಹಿತರು, ಲೈವ್ ಅಲ್ಲಿ ಜಾಯ್ನ್ ಆಗಿರ್ತಕ್ಕಂಥವ್ರು ಕಮೆಂಟ್ಸ್ ಗಳನ್ನ ಮಾಡಿ ಕೇಳಬಹುದು. ಸೊ ನಾವು ಅದನ್ನ ಡಿಸ್ಕಸ್ ಮಾಡುವ. ಸೊ ಆದ್ದರಿಂದ ನೀವೊಂದು ಲೈವ್ ಅನ್ನ ಮಾಡಿರುವಂತದ್ದು. ಸೊ ನೋಡಿ, ಏನಾದ್ರು ಅನುಮಾನ ಇದೆಯಾ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ? ಏನಾದ್ರು ಅನುಮಾನಗಳಿದ್ರೆ ಕಮೆಂಟ್ಸ್ ಅನ್ನ ಮಾಡಿ ಲೈವ್ ಅಲ್ಲಿ ಜಾಯ್ನ್ ಆಗಿರ್ತಕ್ಕಂಥವ್ರು. ಸೊ ಇಷ್ಟು ವಿಚಾರ ಅಷ್ಟೇ. ಇಲ್ಲಿ ಪ್ರಮುಖವಾಗಿ ನಾವು ಒಳ ಮೀಸಲಾತಿಗೋಸ್ಕರ ಏನು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರೆ, ಅದಕ್ಕೂ ಈ ಒಂದು ಜಾತಿ ಗಣತಿಗೂ ಕೂಡ ಯಾವುದೇ ರೀತಿಯ ಸಂಬಂಧ ಬರೋದಿಲ್ಲ. ಅರ್ಥ ಆಗ್ತಿದ್ಯಾ? ಸೊ ಇಲ್ಲಿ ಯಾವ ಜಾತಿಯವರು ಎಷ್ಟು ಜನಸಂಖ್ಯೆ ಇದ್ದಾರೆ ಎನ್ನುವುದನ್ನ ನಿರ್ಧಾರ ಮಾಡ್ಲಿಕ್ಕೋಸ್ಕರ ಅಷ್ಟೇ ಏನ್ ಮಾಡ್ತಾ ಇರುವಂತದ್ದು, ಈ ಒಂದು ಜಾತಿ ಗಣತಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಕ್ಲಿಯರಾ? ಎಸ್. ಸೊ ಏನು ಅನುಮಾನ ಸಹ ಇಲ್ವಾ? ನಾನು I hope ಏನು ಕೂಡ ನಿಮ್ಗೆ ಅನುಮಾನ ಇಲ್ಲ ಅಂತ ಹೇಳಿ ಭಾವಿಸ್ತೇನೆ. ಸೊ ಇಷ್ಟು ಸ್ನೇಹಿತರೆ, ಈ ಒಂದು ಮಾಹಿತಿಯನ್ನ ನಿಮಗೆ ಶೇರ್ ಮಾಡ್ಬೇಕಾಗಿ ಬಂತು. ಸೊ ಅದಕ್ಕೋಸ್ಕರ ನಾವು ಏನ್ ಮಾಡಿವಿ, ಈ ಒಂದು ಲೈವ್ ವಿಡಿಯೋವನ್ನ ಮಾಡಿದಂಥದ್ದು. ಸೊ ಮತ್ತೆ ನಿಮ್ಮ ಸ್ನೇಹಿತರು ಯಾರ್ಯಾರಿದ್ದಾರ, ಸೊ ಅವ್ರಿಗೂ ಕೂಡ ಈ ವಿಡಿಯೋವನ್ನ ಮ್ಯಾಕ್ಸಿಮಮ್ ಶೇರ್ ಮಾಡಿ. ಸಾಕಷ್ಟು ಮಂದಿ ಇದಕ್ಕೆ ಸಂಬಂಧಪಟ್ಟ ಏನಾಗಿರ್ತಾರೆ ಸರ್ ಅಂದ್ರ ಗೊಂದಲಕ್ಕೆ ಒಳಗಾಗಿರ್ತಾರೆ. ಸೊ ಯಾವುದೇ ರೀತಿಯ ಗೊಂದಲಕ್ಕೆ ಒಳಗಾಗೋದು ಬೇಡ. ಇಲ್ಲಿ ಒಳ ಮೀಸಲಾತಿಯ ಪ್ರಕ್ರಿಯೆ ಏನು ಕಂಪ್ಲೀಟ್ ಆದ ನಂತರ ಏನಾಗ್ತವ, ಸರ್ಕಾರಿ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಸಾಕಷ್ಟು ಆ ನೇಮಕಾತಿಗಳಿಗೆ ಚಾಲನೆ ಸಿಗ್ತಾ ಹೋಗ್ತದ. ಸೊ ಅದು ಖಂಡಿತ ಆದಷ್ಟು ಬೇಗ ಆಗ್ತದ. ಓಕೆ, ಎಸ್. ಸೊ ಮತ್ತೆ ನಿಮ್ಮ ತಯಾರಿಯನ್ನು ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡೋದು ಬೇಡ. ಅದು ಏನಾಗಿರ್ಲಿ, ನಿರಂತರವಾಗಿರ್ಲಿ. ಏನಾಗಿರ್ಲಿ ಸ್ನೇಹಿತರೆ? ನಿರಂತರವಾಗಿರ್ಲಿ. ಸೊ ಎದಕ್ಕಂದ್ರ ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಾಗ ಏನಾದ್ರು ಅವರು ರಿಪೋರ್ಟ್ ಅನ್ನ ಬೇಗ ಕೊಟ್ಟು ಅದು ಅಕ್ಸೆಪ್ಟ್ ಆಯ್ತು ಅಂದ್ರೆ ಏನ್ ಮಾಡ್ತಾರೆ, ಈಗ ಆಲ್ರೆಡಿ ಶಿಕ್ಷಣ ಸಚಿವರು ಹೇಳ್ಯಾರ ಹದಿನಾರೂವರೆ ಸಾವಿರ ಶಿಕ್ಷಕರ ಒಂದು ನೇಮಕಾತಿ ಪ್ರಕ್ರಿಯೆಗೆ ನಾವು ಚಾಲನೆಯನ್ನ ಕೊಡ್ತೀವಿ. ಸೊ ನಾವು ಅವರು ಚಾಲನೆಯನ್ನ ಕೊಟ್ಟ ಮೇಲೆ ಓದೋದಕ್ಕಿಂತ ಹೆಚ್ಚಾಗಿ ಇವಾಗಿಂದಾನೇ ಆರಂಭ ಮಾಡ್ಕೋತಪ್ಪ ಅಂದ್ರೆ ನಮ್ಮ ಪರೀಕ್ಷಾ ತಯಾರಿಯನ್ನ ಕೊನೆಯ ಹಂತದಲ್ಲಿ ಹೋಗಿ ನಾವು ಏನ್ ಮಾಡ್ಲಿಕ್ಕೆ ಆ ಗೊಂದಲಕ್ಕೆ ಒಳಗಾಗ್ತಕ್ಕಂತ ಅವಶ್ಯಕತೆ ಬರೋದಿಲ್ಲ. ಓಕೆ, ಸೊ ಆದ್ರಿಂದ ಸಿಕ್ಕಿರುವಂತ ಒಂದು ಸದಾವಕಾಶವನ್ನ, ಸಮಯಾವಕಾಶವನ್ನ ನಾವೊಂದು ಗೋಲ್ಡನ್ ಆಪರ್ಚುನಿಟಿ ಅಂತ ಹೇಳಿ ತೆಗೆದುಕೊಂಡು ಏನ್ ಮಾಡಿ, ಗೋಲ್ಡನ್ ಆಪರ್ಚುನಿಟಿ ಅಂತ ಹೇಳಿ ತೆಗೆದುಕೊಂಡು ನಾವೇನ್ ಮಾಡುವ, ನಮ್ಮ ಪರೀಕ್ಷಾ ತಯಾರಿಯ ಕಡೆ ಗಮನವನ್ನ ಕೊಡುವಂತ ಕೆಲಸವನ್ನ ಮಾಡುವ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಾಗಿ ಯಾರಿಗಾದ್ರೂ ಅನುಮಾನಗಳಿದೆಯಾ ಲೈವ್ ಅಲ್ಲಿ ಜಾಯಿನ್ ಆಗಿರ್ತಕ್ಕಂಥವ್ರಿಗೆ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಅನುಮಾನಗಳಿದೆಯಾ? ಸೊ ಏನಾದ್ರೂ ಅನುಮಾನಗಳಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ಸ್ ಹಾಕಿ. ಸೊ ಅದನ್ನ ನಾವೇನ್ ಮಾಡುವ, ಮತ್ತೆ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡುವಂತ ಕೆಲಸವನ್ನ ಮಾಡುವ. ಓಕೆನಾ? ಎಸ್.